ಪ್ರೀತಿಯ ಮಕ್ಕಳೇ ಹಾಗೂ ಇಲ್ಲಿ ಬಂದಿರುವಂತ ನಮ್ಮ ತಾಯಂದಿರೇ ಹಾಗೂ ಅಕ್ಕ ತಂಗಿಯರೇ, ಇವತ್ತು ಏನು ದಾನ ಕೊಟ್ಟರು ಸೈಟ್ ಕೊಳ್ಳಿ, ಮನೆ ಕೊಳ್ಳಿ, ಜಾಗ ಕೊಳ್ಳಿ, ಹೋಗ್ಬೋದು. ವಿದ್ಯಾದಾನ ಅವನು ಬದುಕಿದಂಕ ಇರ್ತದೆ. ಅಂತ ದಾನಕ್ಕೆ ಮುಂಚೆ ಬಂದು ಇದೇ ಮುಳಬಾಗ ತಾಲೂಕು ದೇವಸ್ಥಾನದ ಗ್ರಾಮದಲ್ಲಿ ಬಿಫೋರ್ ಇಂಡಿಪೆಂಡೆನ್ಸ್ MBBS ಮಾಡಿ ಬರ್ಮಾ ಡಾಕ್ಟರ್ ಅಂತ ಹೆಸರು ಪಡೆದಿರುವಂಥ ಆ ಫ್ಯಾಮಿಲಿಯ ಮೊಮ್ಮಗ ನಮ್ಮ ದೀಪಕ್ ನಾಗರಾಜ್ ಅವರು. ಯಾಕಪ್ಪ ಅಂದ್ರೆ ವಿದ್ಯೆಗೆ ಎಷ್ಟು ಬೆಲೆ ಅಂತ ಬಿಫೋರ್ ಇಂಡಿಪೆಂಡೆನ್ಸೇ ನಮ್ಮ ಬರ್ಮಾ ಡಾಕ್ಟರ್ ಗೊತ್ತಿದೆ. ಅವರ ಮೊಮ್ಮಗ ಈ ಒಂದು he was in America, ಮತ್ತೆ ಇಲ್ಲಿಗೆ ಬಂದ್ರು. ಮತ್ತೆ ನಾವು I think ನಾವು ಕಳ್ಕೊಂಡಿದ್ದೀವಿ ಒಳ್ಳೆ ವ್ಯಕ್ತಿಯನ್ನ. ಯಾಕಂದ್ರೆ is a good friend of me. ತುಂಬಾ ಹತ್ತಿರದಲ್ಲಿ ಫ್ರೆಂಡ್ ಆದರೂ ತುಂಬಾ ಕ್ಲೋಸ್ ಆಗಿ ನಾವು ಸ್ನೇಹಿತರಾಗಿದ್ದೀವಿ. ಈಗ ಅಂಥವರ ಜ್ಞಾಪನಾರ್ಥ ನಮ್ಮ ದೀಪಕ್ ನಾಗರಾಜ್ ಅವರು ಈ ಕಾರ್ಯಕ್ರಮಕ್ಕೆ ಅವರ ಅಂತ ಮಗ ಎತ್ತಿರುವಂಥ ತಾಯಿ, ದೊಡ್ಡಮ್ಮ, ತಂಗಿ, ಮಾವ, ಚಿಕ್ಕಪ್ಪ ಎಲ್ಲ, I think our family members are here. I am very proud to say I am next to the family ಅಂತ ನನಗೆ ಹೆಮ್ಮೆಯಾಗಿ ಮಾತಾಡ್ತಾ ಇದ್ದೀನಿ. ಹಂಗಾಗಿ ಈ ಶಾಲೆಗೆ ಅರ್ಥಪೂರ್ಣವಾಗಿ ಇದಕ್ಕೆ ಅಚ್ಚುಕಟ್ಟಾಗಿ ಮಾಡಿರುವಂಥ ಸ್ಪೆಷಲ್ ಆರ್ಟಿಸ್ಟ್ ಗೋಪಿ, ನಮ್ಮ ಹುಡುಗ, ನಿಮ್ಮ ಹುಡುಗ, ಮುಳಬಾಗಿಲು ಬೆಳೆದಿರುವಂಥ ಗೋಪಿನಾಥ್ ಅವರು ಇದಕ್ಕೆ ಸುಂದರವಾಗಿ ಇದನ್ನ ಬಿಲ್ಡಿಂಗ್ ಅನ್ನ ಮಾಡಿದ್ದಾರೆ. ನಮ್ಮ ತಾಲೂಕಿನ ಭೀಮಾಪುರ ಗ್ರಾಮದ ಪರವಾಗಿ, ನಮ್ಮ ಮಕ್ಕಳ ಪರವಾಗಿ ಅವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ಗೋಪಿನಾಥ್, ನಮ್ಮ ದೀಪಕ್ ನಾಗರಾಜ್ ಅವರು ಅಮೆರಿಕದಲ್ಲಿ ಸೆಂಟ್ ಡಾಲರ್ಸ್ ಸುಮಾರು 10 ಲಕ್ಷ ಕಳಿಸಿದ್ದಾರೆ. ಅದನ್ನ ಕ್ಲೀನಾಗಿ ಬಳಸಿ ಅದಕ್ಕೆಲ್ಲ ಸಾಥ್ ಕೊಟ್ಟು ಇನ್ನ ದುಡ್ಡು ಸಾಲಿಲ್ಲ ಅಂತ ಹಾಕಿರುವಂತ ನಮ್ಮ ಶಶಿಕಲಾ ಅವರು, ಅವ್ರ ತಮ್ಮಂದಿರು ಇದಕ್ಕೆಲ್ಲ ಸ್ವಲ್ಪ ಪ್ರೋತ್ಸಾಹ ಕೊಟ್ಟು ಮಾಡ್ಕೊಂಡು ಹೋಗಿದ್ದಾರೆ. ಇದನ್ನು ಮುಂದೆ ಅಚ್ಚುಕಟ್ಟಾಗಿ, ಎಸ್ಪೆಷಲಿ ನಾನು ಕಿವಿಮಾತು ಹೇಳಬೇಕು ನಮ್ಮ ಸ್ಟಾಫ್ ಅವರಿಗೆ, ಈ ಜನ ಕಮ್ಮಿ ಇದೆ ಅಂತ ಗೊತ್ತಾಯ್ತು. ಇವಾಗ ಸ್ವಲ್ಪ ಜನ ಸೇರಿಸ್ಕೋಬೇಕು. ಯಾಕಂದ್ರೆ ಅಚ್ಚುಕಟ್ಟಾಗಿ ಶಾಲೆ ಕಟ್ಟಿದ ಮೇಲೆ, ಈ ಶಾಲೆ ಕಟ್ಟಿದ್ರೆ ಇಲ್ಲಿಂದ ಓದಂತ ಹುಡುಗರಿಗೆ ಇದೊಂದು ಹೇಳ್ಬೇಕು, ಇಂಥ ಓದ ಅಂತ ಶಾಲೆ ಓದಿದ್ದೀನಿ ಅಂತ. ಹಂಗಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರ್ಕೊಂಬಂದು ಇಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಮಾಡಿರುವಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ನನ್ನ ಸೌಭಾಗ್ಯ ಅಂತ ಮಾತಾಡಿಕೊಂಡು, ಯಾಕೆ ಆಲ್ರೆಡಿ ಟೈಮ್ ಆಗಿದೆ. ಇದಕ್ಕೆ ಯಾರ್ಯಾರು ಕಷ್ಟಪಟ್ಟಿದ್ದಾರೆ, ಫ್ರಮ್ ಮೇಸ್ತ್ರಿ ಟು ಇಂಜಿನಿಯರ್, ಅವ್ರಿಗೆಲ್ಲರಿಗೂ ನಾನು thanks ಹೇಳಬೇಕು ಆನ್ ಬಿಹಾಫ್ ಆಫ್ ಮಿಸ್ಟರ್ ರಾಮ ಭೀಮಾಪುರ ಗ್ರಾಮಸ್ಥರು ಹಾಗೂ ನನ್ನ ಮಕ್ಕಳ ಪರವಾಗಿ. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ, ಈ ದೇವರಾಸಮುದ್ರ ಗ್ರಾಮಕ್ಕೆ ದೊಡ್ಡ ಹಿಸ್ಟ್ರಿ ಇದೆ. ನನ್ನ ಲೆಕ್ಕ ಪ್ರಕಾರ ಪ್ರಪಂಚದಲ್ಲೇ ಇಲ್ಲಿಂದ ಹೋಗಿರುವಂತವರು ನನ್ನ ಲೆಕ್ಕ 70% ಆಫ್ the countries ಈ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿದ್ದಾರೆ. ರೆಸ್ಟ್ ಆಫ್ the world ಅವ್ರು ಎಸ್ಟಾಬ್ಲಿಷ್ ಆಗಿದ್ದಾರೆ. ಅಲ್ಲಿ ಅಷ್ಟು ಜನ ಹೋಗಿದ್ರು ನಾವು ದುಡ್ಡು ಮಾಡ್ಬೋದು, ದಾನ ಮಾಡೋ ಗುಣ ಎಲ್ರಿಗೂ ಬರಲ್ಲ. ಅದರಲ್ಲಿ ಅವಾಗ ನಮ್ಮ ತಾಯಿಯವರು ಹೇಳ್ತಾ ಇದ್ರು, I think from the day one ಫ್ರೀಯಾಗಿ ಅಕ್ಕಿ ಕೊಟ್ಟು ಹುಡುಗರಿಗೆ ಅನ್ನ ಹಾಕ್ತಾ ಇದ್ದಾರಂತೆ ಶಾಲಾ ಮಕ್ಕಳಿಗೆ. ಇವನ್ ನಾವು ಹಾಕ್ತಾ ಇದ್ದಾರೆ. ಹಂಗಾಗಿ ಮದುವೆ ಆಗೋದ್ರಿಂದ ನಾನು ಆ ಮನ್ಸು ಎಲ್ಲರಿಗೂ ಬರಲ್ಲ. ಅದು ಬರೋದೇ ನಮ್ಮ ಡಾಕ್ಟರ್ ಬರ್ಮಾ ಡಾಕ್ಟರ್ ಫ್ಯಾಮಿಲಿಗೆ ಅಂತ ಅನ್ಕೊಂಡಿದ್ದೀನಿ ನಾನು. ಎಲ್ಲ ಮೊಮ್ಮಕ್ಕಳೇ ಎಲ್ಲ. ಇವಾಗ ಗ್ರ್ಯಾಂಡ್ ಡಾಟರ್ಸ್ ಐತಿ, ಇವಾಗ ಗ್ರ್ಯಾಂಡ್ ಡಾಟರ್ ಡಾಕ್ಟರ್.